ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ನವಮಿ, ಪೂರ್ವಭಾದ್ರಾ ನಕ್ಷತ್ರ, ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ. ಮುಖ್ಯಾಂಶಗಳು. ಕನ್ನಡ ಸಾಹಿತ್ಯ ಪರಿಷತ್ ದತ್ತಿ ಉಪನ್ಯಾಸ ಕಾರ್ಯಕ್ರಮ. ಸುದ್ದಿಯ ವಿವರ. ನಾನು ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ, ಪ್ರತಿಯೊಂದು ವಸ್ತುವಿನಲ್ಲೂ ಚೈತನ್ಯವಿದೆ ಎಂಬುದನ್ನು ಶ್ರೀಶಂಕರರು ಅರ್ಥ ಮಾಡಿಸಿದರು ಎಂದು ಆರ್ಷ ವಿದ್ಯಾ ಕೇಂದ್ರದ ಡಾಕ್ಟರ್ ಸಿ ವಿ ಗಿರಿಧರ್ ಶಾಸ್ತ್ರಿ ಹೇಳಿದರು. ವಿದ್ಯಾರಣ್ಯಪುರದ ಹಿರಿಯ ನಾಗರಿಕ ಸೇವಾ ಕೇಂದ್ರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನುಡಿ ನಿತ್ಯೋತ್ಸವ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎ ವಿಠಲ್ ಶೆಟ್ಟಿ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಶ್ರೀಶಂಕರರು ಮತ್ತು ವಿದ್ಯಾತೀರ್ಥರ ಸಿದ್ಧಾಂತದ ವಿಷಯದ ಬಗ್ಗೆ ಮಾತನಾಡಿದರು. ಧರ್ಮದ ನಾಲ್ಕು ಪಾದಗಳ ಸ್ವರೂಪದಂತಿರುವ ನಾಲ್ಕು ವೇದಗಳಿಗೆ ನಾಲ್ಕು ಆಮ್ನಾಯ ಪೀಠವನ್ನು ಶಂಕರರು ಸ್ಥಾಪಿಸಿದರು. ಇವತ್ತಿನ ಸುವರ್ಣ ಸಂಭ್ರಮದ ಶ್ರೀಮಠದ ಯಶಸ್ಸಿನಲ್ಲಿ ಗುರುಗಳಾದ ಶ್ರೀ ಅಭಿನವ ವಿದ್ಯಾತೀರ್ಥರು ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ ಎಂದರು. ಶ್ರೀಮಠದ ಪುರೋಹಿತ ಕೃಷ್ಣ ಭಟ್ಟರನ್ನು ಸನ್ಮಾನಿಸಲಾಯಿತು. ಗಾಯತ್ರಿ ನಾಗರಾಜ್ ಸಂಗಡಿಗರಿಂದ ಸಂಧಿಯೋ ಸಮರವೋ ಎಂಬ ಗಮಕ ವಾಚನ ನಡೆಯಿತು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶೃಂಗೇರಿ ಸುಬ್ಬಣ್ಣ ಅಧ್ಯಕ್ಷತೆ ವಹಿಸಿದ್ದರು. ಸಭೆಯಲ್ಲಿ ಬಿಎಲ್ ರವಿಕುಮಾರ್, ರೋಟರಿ ಕ್ಲಬ್ ಅಧ್ಯಕ್ಷ ಅಂಬಲಮನೆ ಸುಬ್ರಹ್ಮಣ್ಯ, ಇನ್ನರ್ವೀಲ್ ಕ್ಲಬ್ ಅಧ್ಯಕ್ಷೆ ಮಂಜುಳಾ, ಸುಮಂಗಲ ಆನಂದಸ್ವಾಮಿ, ಯೋಗಪ್ಪ ಗೌಡ, ಕಲಾ ರಮೇಶ್, ಕವಿತಾ ಬಾಪಟ್ ಇತರರು ಇದ್ದರು. ಇಂದಿನ ಕಾರ್ಯಕ್ರಮ: ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ. ಅಧ್ಯಕ್ಷತೆ ಶಾಸಕ ಟಿಡಿ ರಾಜೇಗೌಡ. ಉಪಸ್ಥಿತಿ ಸಂಧ್ಯಾ ಮರಿಯಪ್ಪ ನಾಯಕ್, ಭಾಗ್ಯ ಕೌಶಿಕ್, ತ್ರಿಮೂರ್ತಿ, ಸುಷ್ಮಾ ಸುರೇಂದ್ರ, ವರಲಕ್ಷ್ಮಿ, ದತ್ತಾತ್ರೇಯ ವಿ ಯಾಜಿ, ಸಂತೋಷ್ ಕಾಳ್ಯ, ಪುಷ್ಪಲತಾ. ಸ್ಥಳ ಪಿಎಂ ಶ್ರೀ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಮೆಣಸೆ. ಸಮಯ ಬೆಳಗ್ಗೆ ಒಂಬತ್ತಕ್ಕೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.